ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಎಷ್ಟೋ ಬಾರಿ ನಾವು ಜೀವನದಲ್ಲಿ ಪ್ರಯತ್ನವನ್ನು ಮಾಡಿದರೂ ಸಹ ಕೆಲವು ಪ್ರಯತ್ನಗಳು ಫಲವನ್ನು ಕೊಡ್ತವೆ, ಆದರೆ ಇನ್ನೂ ಕೆಲವು ಪ್ರಯತ್ನಗಳು ಪ್ರಯತ್ನಗಳಾಗಿಯೇ ಉಳಿದುಕೊಳ್ತವೆ. ನಾವು ಜೀವನದಲ್ಲಿ ಕೆಲವು ಪ್ರಯತ್ನಗಳಂತೂ ಇದು ಕನಸೋ ಏನೋ ಅನ್ನೋ ಥರ ನಮಗೆ ಭಾಸ ಆಗ್ತಾ ಇರುತ್ತೆ. ಹಾಗಾದರೆ ನಾವು ಎಷ್ಟೊಂದು ಅದಕ್ಕೋಸ್ಕರ ಪ್ರಯತ್ನ ಪಟ್ಟಿರ್ತೇವೆ ಅಥವಾ ಆ ಒಂದು ಕನಸನ್ನು ಈಡೇರಿಸ್ಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನಗಳನ್ನು ಮಾಡಿರ್ತೇವೆ, ಅದಕ್ಕೆ ನಮ್ಮ ಶ್ರಮವನ್ನು ಹಾಕಿರ್ತೇವೆ, ಅದಕ್ಕೆ ಬೇಕಾದಂತಹ ಜ್ಞಾನವನ್ನು ನಾವು ಗಳಿಸ್ಕೊಂಡಿರ್ತೇವೆ. ಆದರೆ ಎಷ್ಟೋ ಬಾರಿ ನಮ್ಮ ಪ್ರಯತ್ನಗಳನ್ನು ನಾವು ಈಡೇರಿಸ್ಕೊಳ್ಳೋದಕ್ಕೆ ಆಗ್ತಾ ಇರಲ್ಲ. ಪ್ರಯತ್ನಗಳು ನಮ್ಮ ಗುರಿಗಾಗಿ ಇರ್ಬೋದು ಅಥವಾ ಯಾವುದೇ ಕೆಲಸಗಳಿಗಾಗಿ ಇರ್ಬೋದು. ಅದು ಮದುವೆ ಇರ್ಬೋದು, ಜಾಬ್ ಇರ್ಬೋದು, ಎಜುಕೇಷನ್ ಇರ್ಬೋದು, ಅಥವಾ ವಿದೇಶ ಯಾತ್ರೆ ಇರ್ಬೋದು, ಯಾವುದೇ ಇರ್ಬೋದು. ಆದರೆ ಆ ಪ್ರಯತ್ನ ಕೆಲವೊಮ್ಮೆ ಪ್ರಯತ್ನಗಳಾಗಿ ಉಳಿದುಕೊಳ್ಳುವಂತಹ ಸಾಧ್ಯತೆಯೂ ಇರುತ್ತೆ. ಅಂದರೆ ನಮಗೆ ಆ ಥರ ಅನ್ನಿಸ್ತಾ ಇರುತ್ತೆ. ಹಾಗಾದರೆ ಈ ಪ್ರಯತ್ನಗಳು ಫಲ ಕೊಡೋದು ಯಾವಾಗ? ನಾವು ಇಷ್ಟೆಲ್ಲ ಪ್ರಯತ್ನವನ್ನು ಮಾಡ್ತಾ ಇರ್ತೇವೆ, ಹಾಗಾದರೆ ಆ ಪ್ರಯತ್ನಕ್ಕೆ ಒಂದು ಫಲ ಕೊಡೋ ಟೈಮ್ ಅಂತ ಇರ್ಬೋದಲ್ಲ, ಹಾಗಾದರೆ ಅದೆಲ್ಲ ಯಾವಾಗ ಆಗುತ್ತೆ? ಅಥವಾ ನಮ್ಮ ಪ್ರಯತ್ನ ಫಲ ಕೊಡಬೇಕು ಅಂತಂದರೆ ಅದಕ್ಕೆ ಏನು ಅಂಶ ಉತ್ತಮವಾಗುತ್ತೆ ಅಥವಾ ಬಹಳ ಮುಖ್ಯವಾಗುತ್ತೆ, ಅದರ ಬಗ್ಗೆ ನಾವಿವತ್ತು ನೋಡೋಣ. ಈಗ ನಾವೊಂದು ಪ್ರಯತ್ನ ಪಡ್ತಾ ಇರ್ತೇವೆ ಅಂತಂದರೆ astrology ಯಲ್ಲಿ ಪ್ರಯತ್ನವನ್ನು ಪಡುವಂತಹ ಮನೆ ಯಾವುದು? ಮೂರನೇ ಮನೆ. ನಮ್ಮ ಇಚ್ಛೆಯನ್ನು ತೋರಿಸ್ತಕ್ಕಂತಹ ಮನೆ ಕೂಡ ಮೂರನೇ ಮನೆ. ನನಗೆ ತುಂಬ ಇಚ್ಛೆ ಇದೆ, ನಾನು ಪ್ರಯತ್ನ ಪಡ್ತಾ ಇದ್ದೇನೆ, ಆದರೆ ಅದಕ್ಕೆ ಫಲ ಕೊಡಬೇಕು ಅಂತಂದರೆ ಮೂರನೆಯ ಮನೆಯಲ್ಲಿ ಫಲ ಕೊಡುವಂತಹ ಗ್ರಹಗಳು ಅಂದರೆ ಈಗ ರಾಹು ಇರ್ಬೋದು ಅಥವಾ ಸೂರ್ಯ ಇರ್ಬೋದು, ಬುಧ ಇರ್ಬೋದು, ಅಂದರೆ ಶೀಘ್ರ ಕೊಡುವಂತಹ ಫಲ ಕೊಡುವಂತಹ ಗ್ರಹಗಳಿದ್ದರೆ ಅಲ್ಲಿ ಫಲ ಸಿಗ್ಬೋದು. ಆದರೆ ಶನಿ ಇದ್ದರೆ ಒಂದು ವೇಳೆ ಮೂರನೇ ಮನೆಯಲ್ಲಿ ಪ್ರಯತ್ನವನ್ನು ನಮ್ಮಿಂದ ಮಾಡಿಸ್ತಾನೆ, ಫಲವನ್ನು ಕೊಡ್ತಾನೆ, ಆದರೆ ವಿಳಂಬ ಆಗುತ್ತೆ. ಅದೇ ರೀತಿ ಯಾವುದಾದ್ರೂ ಗ್ರಹ ಅಲ್ಲಿ ವಕ್ರಿ ಇದ್ದಾಗಲೂ ಸಹ ಆ ಒಂದು ನಮ್ಮ ಪ್ರಯತ್ನ ವಿಳಂಬ ಆಗುತ್ತೆ. ಆದರೆ ಪ್ರಯತ್ನಕ್ಕೆ ಫಲ ಇರುತ್ತೋ ಇಲ್ಲೋ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ವೇಳೆ ಮೂರನೇ ಮನೆಯ ಅಧಿಪತಿ ಎಂಟನೇ ಮನೆಯಲ್ಲಿದ್ದರೆ, 12ನೇ ಮನೆಯಲ್ಲಿದ್ದರೆ ಅಲ್ಲಿ ಪ್ರಯತ್ನ ಏನಾಗುತ್ತೆ ಅಂತಂದರೆ ಅದಕ್ಕೆ ನೂರಾರು ಅಡ್ಡಿ ಆತಂಕಗಳು ಹಾಗೆಯೇ ಸೋಲು ಅಲ್ಲಿ ಬರೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
ಅದೇ ರೀತಿ ಒಂದು ವೇಳೆ ಆರನೆಯ ಮನೆಗೂ ಸಹಿತ ಮೂರನೇ ಮನೆ ಅಧಿಪತಿ ಹೋದಾಗ ಅಲ್ಲಿ ಅನೇಕ ರೀತಿಯ ಕಿರಿಕಿರಿಗಳನ್ನು ಅಥವಾ ತೊಂದರೆಗಳನ್ನು ವ್ಯಕ್ತಿ ಅನುಭವಿಸಬೇಕಾಗತ್ತೆ. ಒಂದು ವೇಳೆ ಮೂರನೇ ಮನೆ ಅಧಿಪತಿ 11ನೇ ಮನೆಯಲ್ಲಿ ಇದ್ದರೆ ಆಗ ಪ್ರಯತ್ನಕ್ಕೆ ತಕ್ಕಂಥ ಫಲ ಸಿಗತ್ತೆ. ಆದರೆ ಅದರ ಒಂದು ದಶಾಭುಕ್ತಿ, ಆ ಒಂದು ಗ್ರಹದ ಮೂರನೇ ಮನೆಯ ಅಧಿಪತಿಯ ದಶಾಭುಕ್ತಿ ಬಂದಾಗ ಅಥವಾ ಆ ಮೂರನೇ ಮನೆಯಲ್ಲಿ ಇರ್ತಕ್ಕಂತಹ ಗ್ರಹದ ದಶಾಭುಕ್ತಿ ಬಂದಾಗ ಆ ಪ್ರಯತ್ನಕ್ಕೆ ತಕ್ಕ ಫಲ ಸಿಗತ್ತೆ. ಆದರೆ ಮೂರನೇ ಮನೆಯ ಅಧಿಪತಿ ಒಂದು ವೇಳೆ ಇವ್ಯಾವುದೇ ಮನೆಯಲ್ಲಿ ಇಲ್ಲದೆ ಅನ್ಯ ಮನೆಗಳಲ್ಲಿದ್ದಾಗ ಅಲ್ಲಿ ಪ್ರಯತ್ನಕ್ಕೆ ತಕ್ಕಂಥ ಫಲಗಳು ಸಿಗೋದಕ್ಕೆ ಸಾಧ್ಯ ಇರಲ್ಲ ಅಥವಾ ಅತ್ಯಂತ ವಿಳಂಬ ಆಗುತ್ತೆ, ತೊಂದರೆಗಳಾಗತ್ತೆ, ಅಡ್ಡಿ ಆತಂಕಗಳಾಗತ್ತೆ. ಅಲ್ಲಿ ಹಾಗಾದರೆ ನಾವೇನು ಮಾಡಬೇಕು ಇದಕ್ಕೆ? ಹಾಗಾದರೆ 12ನೇ ಮನೆಯ ಅಧಿಪತಿ ಮೂರನೇ ಮನೆಯಲ್ಲಿ ಬಂದು ಕುಂತಾಗ, 8ನೇ ಮನೆಯ ಅಧಿಪತಿಯನ್ನು ಮೂರನೇ ಮನೆಯಲ್ಲಿ ಬಂದು ಕುಂತಾಗ ಅಥವಾ 6ನೇ ಮನೆಯ ಅಧಿಪತಿ ಮೂರನೇ ಮನೆಯಲ್ಲಿ ಬಂದು ಕೂತಾಗಲೂ ಸಹ ಈ ಒಂದು ಸಮಸ್ಯೆ ಉದ್ಭವ ಆಗುತ್ತೆ. ಅದೇ 11ನೇ ಮನೆಯ ಅಧಿಪತಿ ಮೂರನೇ ಮನೆಗೆ ಬಂದಾಗ ಅಲ್ಲಿ ನಮ್ಮ ಒಂದು ಕನಸಿರ್ಬೋದು, ಪ್ರಯತ್ನ ಇರ್ಬೋದು, ಇಚ್ಛೆ ಇರ್ಬೋದು, ಫಲ ಕೊಡುತ್ತೆ. ಹಾಗಾದರೆ ಇದೆಲ್ಲ ಫಲ ಕೊಡೋದಕ್ಕೆ ನಾವೇನು ಮಾಡಬೇಕು? ಯಾಕೆ ಅಂತಂದರೆ ಜೀವನವೆಲ್ಲ ಪ್ರಯತ್ನದಲ್ಲೇ ಹೋದರೆ, ಅಥವಾ ನನಗೆ ಆ ಪ್ರಯತ್ನ ಆ ದಿಕ್ಕು ಅಥವಾ ಅದು ನನ್ನ ಡೆಸ್ಟಿನಿ ಹೌದಾ ಅಲ್ವಾ, ಅಥವಾ ನಾನು ಯಾವುದೋ ಅನ್ಯ ಬೇರೆದಾದಂತಹ ಒಂದು ನನ್ನ ಡೆಸ್ಟಿನಿಗೆ ಕೈ ಹಾಕಿದ್ದೀನ, ಅಥವಾ ನನ್ನ ಗುರಿನೇ ಯಾವುದೋ, ಅಥವಾ ನನ್ನ ಈ ಬದುಕಿಗೋಸ್ಕರ ನಾನು ಈ ಜೀವನಕ್ಕೋಸ್ಕರ ನಾನು ಬಂದಿದ್ದೀನಿ, ಈ ಜಗತ್ತಿಗೆ ಬಂದಿದ್ದೀನಿ, ಆದರೆ ಆ ಜೀವನದ ಗುರಿ ಅಥವಾ ಲಕ್ಷ್ಯ ನಂದು ಆ ಒಂದು ಮೇಲಿನಿಂದ ನಾನು ಪಡ್ಕೊಂಡು ಬಂದಿರೋದು ಬೇರೆ ಇರ್ಬೋದು. ಅಂದರೆ ನಾನು ಮಾಡುವಂತಹ ಕಾರ್ಯ ಇರ್ಬೋದು, ಲಕ್ಷ್ಯ ಇರ್ಬೋದು, ಅಥವಾ ನಾನು ಯಾತಕ್ಕೋಸ್ಕರ ಈ ಭೂಮಿ ಬಂದಿದ್ದೀನಿ ಆ ಕಾರ್ಯ ನಾನು ಬೇರೆ ಮಾಡ್ತಿದ್ದಿರ್ಬೋದು. ಅದಕ್ಕೆ ನನಗೆ ಅದರ ಸ್ಪಷ್ಟತೆ ಬೇಕು. ಅದಕ್ಕೋಸ್ಕರ ಮೂರನೇ ಮನೆ ಬಹಳ ಮುಖ್ಯ ಆಗುತ್ತೆ. ಈ ಮೂರನೇ ಮನೆಯ ಒಂದು ವೇಳೆ ಅಧಿಪತಿಯನ್ನು ನಾವು ಸ್ಪಷ್ಟವಾಗಿ ಗಮನಿಸಿದ್ರೆ ಯಾವ ಮನೆಯಲ್ಲಿ ಇದ್ದಾರೆ ಅಂತಂದಾಗ ಅಲ್ಲಿ ನಮ್ಮ ಪ್ರಯತ್ನ ಇರ್ಬೋದು ಅಥವಾ ನಮ್ಮ ಇಚ್ಛೆಗಳಿರ್ಬೋದು, ಅದು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅಥವಾ ಯಾವ ಕಡೆಗೆ ಹೋಗುತ್ತೆ ಅನ್ನೋದನ್ನು ನಾವಲ್ಲಿ ತಿಳ್ಕೊಳ್ಬೋದು. ಹಾಗಾದರೆ ಈ ಪ್ರಯತ್ನಕ್ಕೆ ಫಲ ನಾವು ಯಾವ ಥರ ಪಡ್ಕೋಬೋದು? ಅದಕ್ಕೆ ಒಂದನೆಯದಾಗಿ ಆ ಮೂರನೇ ಮನೆಯಲ್ಲಿ ಯಾವ ಗ್ರಹಗಳು ಕುಳಿತಿದೆ, ಆ ಗ್ರಹಗಳು ಒಂದು ವೇಳೆ ಅದು 8, 6, 12ನೇ ಮನೆಯ ಅಧಿಪತಿಗಳು ಅಲ್ಲದೇ ಇದ್ದರೆ ಉತ್ತಮ. ಒಂದು ವೇಳೆ ಮೂರನೇ ಮನೆಯ ಅಧಿಪತಿಯೇ ಮೂರನೇ ಮನೆಯಲ್ಲಿ ಕುಳಿತಾಗ 100% ಅಲ್ಲಿ ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗುತ್ತೆ ಅನ್ನೋ ಗ್ಯಾರಂಟಿಯನ್ನು ಹೇಳ್ಬೋದು. ಅಥವಾ 11ನೇ ಮನೆಗೆ ಸಂಬಂಧ ಇದ್ದರೂ ಸಹ.
ಆಗ ಆ ಒಂದು ಗ್ರಹದ, ಅಂದರೆ ಉತ್ತಮವಾಗಿರುವಂತಹ ಗ್ರಹದ ಒಂದು ನಾವು ಕಲರನ್ನು ಉಪಯೋಗಿಸೋದ್ರಿಂದ ಅಲ್ಲಿ ನಾವು ಆ ಒಂದು ಮನೆಯ ಸ್ಟ್ರೆಂತನ್ನು ಹೆಚ್ಚಿಸ್ಕೋಬೋದು. ಒಂದು ವೇಳೆ ಅದು ಪ್ಯೂರ್ ಆಗಿ ನಮಗೆ ರಿಸಲ್ಟನ್ನು ಕೊಡ್ತಾ ಇದ್ದರೆ ನಾವು ಅದಕ್ಕೆ ಸ್ಟೋನ್ಸನ್ನು ಹಾಕ್ಕೋಬೋದು ಅಥವಾ ಕೆಲವು ಒಂದು ಸಂದರ್ಭಗಳಲ್ಲಿ ಅದಕ್ಕೆ ತಕ್ಕಂಥ ರುದ್ರಾಕ್ಷಗಳನ್ನು ಧರಿಸ್ಬೋದು. ಅದೇ ರೀತಿ ಒಂದು ವೇಳೆ ಮೂರನೇ ಮನೆಯ ಅಧಿಪತಿಯ ಒಂದು ಬಲ ಹೆಚ್ಚಿಸಬೇಕು, ಅದಕ್ಕೆ 11ನೇ ಮನೆಯ ಬಲವನ್ನು ಹೆಚ್ಚಿಸ್ಕೋಬೇಕು ಅಂತಂದರೆ ಆಗ 11ನೇ ಮನೆಯ ಅಧಿಪತಿ ಎಲ್ಲಿ ಕುಳಿತಿದ್ದಾನೆ ಅನ್ನುವಂಥದ್ದನ್ನು ನೋಡ್ಕೋಬೇಕು. ಒಂದು ವೇಳೆ 6, 8, 12ರಲ್ಲಿ ಕುಳಿತಿಲ್ಲ, ಬೇರೆ ಮನೆಗಳಲ್ಲಿ ಕುಳಿತಿದ್ದಾನೆ ಅಂತಂದರೂ ಸಹ ಆ 11ನೇ ಮನೆಗೆ ಸ್ಟ್ರೆಂತನ್ನು ನಾವು ತೆಗೆದುಕೊಂಡು ಬರಬೇಕಂತಂದರೆ 11ನೇ ಮನೆ ಅಧಿಪತಿಗೆ ತಕ್ಕಂತಹ ನಾವು ಕಲರನ್ನು ಹಾಕ್ತಕ್ಕಂಥದ್ದು ಮಾಡ್ಬೋದು. ಜೊತೆಗೆ 3 ಮತ್ತು 11ನೇ ಮನೆ ಅಧಿಪತಿಗೆ ಸಂಬಂಧಗಳಿದ್ದರೆ ಅದು ಇನ್ನೂ ಉತ್ತಮ. ಜೊತೆಗೆ ನಾವಿಲ್ಲಿ ಗಮನ ಹರಿಸ್ಬೇಕು, ಒಂದು ವೇಳೆ 11ನೇ ಮನೆಯನ್ನು ನಾವು ಬಲಪಡಿಸ್ಕೋಬೇಕು ಅಂತಂದರೆ ಖಂಡಿತವಾಗ್ಲೂ 11ನೇ ಮನೆಯ ಅಧಿಪತಿ, ಹಾಗೆ ಒಂದು ವೇಳೆ ನಮಗೇನಾದರೂ 11 ಮನೆಗೆ ಸಂಬಂಧಪಟ್ಟಂತಹ ಅಧಿಪತಿ ಗುರು ಏನಾದರೂ ಇದ್ದರೆ ಆ ಉತ್ತಮ, ಅಥವಾ ಗುರು ದೃಷ್ಟಿ ಇದ್ದರೆ ಅದು ಉತ್ತಮ. ಆಗ ಗುರುವಿನ ಸ್ಟ್ರೆಂತನ್ನು ನಾವು ಅಲ್ಲಿ ಹೆಚ್ಚಿಸ್ಕೋಬೋದು, ಅಥವಾ ಶುಕ್ರ ಆಗಿದ್ದರೆ ಅಲ್ಲಿ ಸ್ಟ್ರೆಂತನ್ನು ಹೆಚ್ಚಿಸ್ಕೋಬೋದು. ಈ ರೀತಿ ಶನಿ ಇದ್ದಾಗ ಅದಕ್ಕೆ ರಿಲೇಟೆಡ್ ಸರ್ವೀಸ್ಗಳನ್ನು ಮಾಡೋದ್ರ ಮೂಲಕ ಹೆಚ್ಚಿಸ್ಕೋಬೋದು. ಆದರೆ ಅಲ್ಲಿ ನಾವು ಗಮನಿಸ್ಕೋಬೇಕು ಯಾವ ಗ್ರಹ ಕುಳಿತಿದೆ ಅಥವಾ ಆ ಮನೆಯ ಅಧಿಪತಿ ಯಾರು, ಅದಕ್ಕೆ ಸಂಬಂಧಪಟ್ಟಂತಹ ನಾವು ರೆಮಿಡಿಗಳನ್ನು ಮಾಡಿದಾಗ ಆ ಮನೆಯ ಸ್ಟ್ರೆಂತು ಹೆಚ್ಚಾಗುತ್ತೆ ಮತ್ತು ಅಧಿಪತಿ ಕೊಡುವಂತಹ ಫಲಗಳಲ್ಲೂ ಸಹಿತವಾಗಿ ಒಂದು ಬಲ ಬರುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.